ಎಲ್ಲ ಮಾಧ್ಯಮದವರಿಗೆ ಸ್ನೇಹಿತರಿಗೆ ನಮಸ್ಕಾರ ಕೃಷ್ಣಂ ಪ್ರಣಯ ಸಖಿ ನಮ್ಮ ಗಣೇಶ್ ಅವರು ಎಲ್ಲ ಸಿನಿಮಾದಲ್ಲೂ ಎರಡೆರಡು ಹೀರೋಯಿನ್ನು ಮೂರು ಮೂರು ಈ ಸಿನಿಮಾದಲ್ಲಿ ಓಪನಿಂಗಲ್ಲಿ ಎಂಟೆಂಟು ಏನು ಪ್ರಯೋಜನ ಇಲ್ಲ ಹೆಸರು ಮಾತ್ರ ಕೃಷ್ಣ ಆದರೆ ಇವತ್ತಿಗೂ ಗಣೇಶ್ ಅನ್ನೋ ಹೆಸರು ಹಂಗೆ ಉಳಿಸ್ಕೊಂಡು ಅಲ್ವಾ ಅವರು ಮನೆಯವ್ರಿಗೆ ಮಾತ್ರ ಗಂಡ ಸಿನಿಮಾದಲ್ಲಿ ಏನು ಪ್ರಯೋಜನ ಇಲ್ಲ ಎಲ್ಲ ಸೀನಲ್ಲೂ ನಾನು ಸಿನಿಮಾದಲ್ಲಿ ಹೇಳ್ತಾನೆ ಪ್ರತಿ ಸೀನಲ್ಲೂ ಒಂದು ಡೈಲಾಗ್ ಇದೆ ಗುರು ನೋಡಮ್ಮ ಎಂಟು ಜನ ಕೊಟ್ಟಿದ್ದೀವಿ ಇಬ್ರು ಸುಂದರವಾಗಿಯದು ಹೀರೋಯಿನ್ ಕೊಟ್ಟಿದ್ದೀವಿ ಚಚ್ಚಿ ಕೊಚ್ಚಿ ಕೆಳವಮ್ಮ ಅಂತ ಹೇಳ್ತಾಯಿರ್ತೀನಿ ನಾನು ಇವರೆಲ್ಲ ಸಿನಿಮಾ ನಮ್ಮೂ ಚಚ್ಚಿ ಕೆಡಿಕೊಂಡು ನಮ್ಮನ್ನು ಒಚ್ಕೊಚ್ಚಾ ಇರ್ತಾರೆ ನನ್ನ ಗಿರಿನ ಬಿಟ್ಟು ಅವ್ರು ಬೇರೆ ಆ ಥರ ಹೋಗೋಲ್ಲ ಸಿನಿಮಾದಲ್ಲಿ ಮಾತ್ರ ಅವರು ಪ್ರಣಯ ಹೀರೋ ಅಲ್ವಾ ಗಣೇಶನ ಹಂಗಾಗಿ ಇದರಲ್ಲಿ ಪ್ರಣಯಕ್ಕೆ ಸರಿಯಾಗಿರೋರು ನಮ್ಮ ಡೈರೆಕ್ಟ್ರೆ ಅವ್ರಿಗೆ ಹೇಳಿದ್ರೆ ಈ ಮಾತು ಒಪ್ಕೋಬೋದು ಸರಿಯಾದ ಟೈಟ್ಲ್ ಹುಡ್ಕಿದೀರ ಸರ್ ನಿಮಗೆ ಸೂಪರ್ ಟೈಟ್ಲು ಸಖತ್ ಹುಡ್ಕೋರು ಅವರು ಇದು ಕ್ಯಾರೆಕ್ಟ್ರಿಗೆ ಅವರು ಕೃಷ್ಣನೇ ಒರಿಜಿನಲ್ ಆಗಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು ಆ ಕಾರ್ಟೂನ್ ಡ್ಯಾನ್ಸ್ ಈ ಸಿನಿಮಾ ನಿಜ ಹೇಳಬೇಕು ಅಂದರೆ ಒಂದು ದೊಡ್ಡ ಬಜೆಟಲ್ಲಿ ಆಗಿರೋಂಥ ಒಂದು ಒಳ್ಳೆಯ ಸಿನಿಮಾ ನಮ್ಮ ಶ್ರೀನಿವಾಸರಾಜ್ ಅವರು ಬೇರೆ ಜಾನರ್ ಸಿನಿಮಾಗಳು ಮಾಡಿ ಮಾಡಿದ್ದಾರೆ ಇಲ್ಲಿವರೆಗೂ ಈ ಥರದ ಸಿನಿಮಾ ಕೈ ತೊಗೊಂಡಿರಲ್ಲ ಇದು ಅವರು ತುಂಬಾ ಚಾಲೆಂಜಿಂಗಾಗಿ ತೊಗೊಂಡು ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಪ್ರಶಾಂತ್ ನಿರ್ಮಾಪಕರು ಕೇಳಿದ್ದು ಎಷ್ಟು ಜನ ಇದ್ದೀವಿ ಅಂದರೆ ಒಂಥರ ಇದು ಈ ನಮ್ಮ ಮಹೇಶ್ ಬಾಬು ಈ ಎನ್ ಟಿ ಆರ್ ಅವ್ರ ಸಿನಿಮಾದಲ್ಲೆಲ್ಲೋ ತುಂಬ ಎವ್ವಿ ಇರ್ತಾರೆ ನೋಡಿ ಆರ್ಟಿಸ್ಟ್ಗಳು ಎಲ್ಲ ದೊಡ್ಡ ದೊಡ್ಡವರು ಈಗ ಕಲಿಕೆ ಸಿನಿಮಾ ನೋಡಿದ್ರೆ ಬರೀ ಕಲಾವಿದರು ತುಂಬಿರ್ತಾರೆ ಆ ಥರ ಕೃಷ್ಣಂಪಣಿಯ ಸಖಿಯಲ್ಲಿ ಕೂಡ ಸುಮಾರು ಜನ ಕಲಾವಿದರು ನಮ್ಮನ್ನೆಲ್ಲ ಸೇರಿ ತುಂಬಿ ಅಲ್ಲ ಸರ್ ತುಂಬ ಒಳ್ಳೆಯ ಒಂದು ಲವ್ ಸ್ಟೋರಿ ಅನ್ನೋದಕ್ಕಿಂತ ಇದು ಬೇರೆ ಥರ ಸ್ಕ್ರೀನ್ ಪ್ಲೇ ಮಾಡಿರೋಂಥ ಒಂದು ಅದ್ಭುತವಾದ ಸಿನಿಮಾ ಎರಡು ಹಾಡು ಕೇಳಿದ ತಕ್ಷಣವೇ ಗೊತ್ತಾಗುತ್ತೆ ಈ ಹಾಡುಗಳು ಅದ್ಭುತವಾಗಿ ಮ್ಯಾಜಿಕಲ್ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಸೂಪರ ಮಾಡಿದ್ದಾರೆ ಸಾಂಗು ಮೊದಲು ನಿಮ್ಮ ಡ್ಯಾನ್ಸ್ ಕೂಡ ಸಾಕದಾಗಿತ್ತು ಮಾಳವಿಕಾ ಅವರೇ ನಮಸ್ಕಾರ ಬೊಗಸೆ ಗಣ್ಣಿನ ನಮ್ಮ ಮಾಳವಿಕಾ ಅವರು ಸೂಪರ್ ಬಾಟಿಸ್ಟ್ ಅವರು ಅವರು ಎಷ್ಟು ಡೆಡಿಕೇಟೆಡಾಗಿ ಸಿನಿಮಾದಲ್ಲಿ ನಮ್ಮ ಸ್ಪಾಟಲ್ಲಿ ಕೂಡ ಏನು ಕ್ಯಾರೆಕ್ಟ್ರು ಎತ್ತ ಏನು ಡೈಲಾಗ್ ಹೇಳ್ಬೇಕು ಪ್ರತಿಯೊಂದು ಕೂಡ ಕೇಳಿ ಅವರು ಆ್ಯಕ್ಟ್ ಮಾಡ್ತಾಯಿದ್ರು ಜೊತೆಗೆ ನಮ್ಮನ್ನೆಲ್ಲ ಕೆಡುಕೊಳ್ಳೋಕ್ಕೆ ನೀರಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ನಮ್ಮ ರಂಗಣ್ಣರವರು ಏನಂದ್ರೆ ಆಗಿ ನೀರಲ್ಲಿ ಬಿದ್ದು ಎದ್ದು ಅನ್ನ ಹೊಟ್ಟೆ ಉಣ್ಣು ಆಗೋ ಅಂತ ನಗು ಈ ಸಿನಿಮಾದಲ್ಲಿ ನನ್ನದು ರಂಗಾಯಣ ಸಾರದೇ ಸಕ್ಕದಾಗಿದೆ ಸಕ್ಕದ ಮಾಡಿದ್ದಾರೆ ಗಿರಿ ಸೀನ ಸಾರು ಎಲ್ಲ ದೊಡ್ಡ ದೊಡ್ಡ ರಾಮಕೃಷ್ಣ ಅವರು ನಮ್ಮ ಇವ್ರದ್ದು ಡ್ಯಾನ್ಸ್ ನೋಡೋಕೆ ಬರಬೇಕು ಅನಿಸುತ್ತೆ ಶಶಿಕುಮಾರ್ ಅವ್ರದ್ದು ಫುಲ್ ಎದಿ ಡ್ಯಾನ್ಸು ಅವರು ಕೊಚ್ಚಿ ಅವರು ಕೆಡುತ್ತಾ ಇದ್ರು ಆಚೆ ಹೀರೋ ಪಕ್ಕದ ಸೈಡ್ಲಿ ಹಾಕ್ಬಿಟ್ಟು ಅವರು ಫುಲ್ಲು ಕಾಲ ಆಡಿಸಿ ಆ ಥರ ಒಂದು ಅದ್ಭುತವಾದ ಡ್ಯಾನ್ಸು ಶಶಿಕುಮಾರ್ ಅವ್ರದ್ದು ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ ಇದು ಥಿಯೇಟ್ರಿಗೆ ಬಂದಾಗ ಎಲ್ಲ ನಮ್ಮ ಏನು ಹೇಳ್ತಾರೆ ಅಭಿಮಾನಿಗಳನ್ನ ಚಿತ್ರ ಪ್ರೇಮಿಗಳನ್ನ ಕರ್ಕೊಂಬರುವಂಥ ಕೆಲಸ ಆಗಬೇಕು ಯಾಕೆಂದರೆ ಈ ಈ ನಡುವೆ ಸ್ವಲ್ಪ ಸಿನಾ ಸರ್ ಹೇಳ್ದಂಗೆ ಪ್ರಾಬ್ಲಮ್ ಇದೆ ಸಿನಿಮಾಗೆ ಬಟ್ ಈ ಸಿನಿಮಾಗೆ ಬಂದೇ ಬರ್ತಾರೆ ಯಾಕಂದ್ರೆ ಅಷ್ಟು ಬ್ರೈಟಾಗಿ ಸಿಕ್ಕಾಬಟ್ಟೆ ಒಂದು ದೊಡ್ಡ ಸಿನಿಮಾ ಜೊತೆಗೆ ನಮ್ಮ ಶರಣ್ಯ ಶೆಟ್ಟಿಯವರು ಚಟ್ಟಿ ತಾನೆ ಫಸ್ಟ್ ಟೈಮ್ ಸೀರೆ ಹೊಡ್ಕೊಂಡು ಬಂದವರೆ ಪಾಪ ಸೀರೆ ಹೊಡಕ್ಕೆ ಬರಲ್ಲ ಅಂತ ಗೊತ್ತಾಗ್ಬಿಡುತ್ತೆ ನೀವು ಮಾಡ್ರನ್ ಡ್ರೆಸ್ಸಲ್ಲೇ ಬಂದುಬಿಡ್ಬೇಕಾಯ್ತು ಈಸಿ ಇತ್ತು ನಿಮಗೆ ಅಲ್ಲ ಚೆನ್ನಾಗಿ ಉಟ್ಕೊಂಡಿದ್ದೀರಾ ಅದು ಸೀರೆನ ಇಲ್ಲ ಅದು ಫ್ರಾಕಾಗಿ ಇಲ್ಲ ಅಷ್ಟೇ ನಮ್ಮ ಪ್ರಶಾಂತ್ ನಿರ್ಮಾಪಕರು ನಮಗೆಲ್ಲ ಸ್ಪಾಟಲ್ಲಿ ಅದು ಯಾವುದೋ ನೈಲು ಪರ್ಚ್ ಅಂತ ಒಂದು ಮೀನು ಡಬ್ಬ ಡಬ್ಬ ತಂದ್ಕೊಡೋರು ನಮಗೆ ಹೆಸ್ರು ಬಂದಿದ್ದು ನೈಲು ಪರ್ಚ್ ಅಂತ ಈ ಸೌತ್ ಆಫ್ರಿಕಾದಲ್ಲಿ ದೊಡ್ಡ ವಿಕ್ಟೋರಿಯಾ ಕೆರೆ ಇದೆಯಂತೆ ಅಲ್ಲಿರೋ ಮೀನೆಲ್ಲ ಹಿಡಿದು ಅದು ಆ ಈಸ್ಟ್ ಆಫ್ ಈಶ್ಟ್ ಆಫ್ರಿಕಾದಲ್ಲಿ ಬಟ್ ಮೀನು ಕೆಂಪಿಗಿತ್ತಲ್ಲ ಕಪ್ಪಿಗಿರ್ಬೇಕಾಯ್ತಲ್ಲ ಇಲ್ಲಲ್ಲ ಹಾಂ ಸೊ ನಿಮ್ಮ ಪ್ರೋತ್ಸಾಹ ಈ ಸಿನಿಮಾಗೆ ಖಂಡಿತ ಬೇಕು ಸಿನೋ ಸರ್ ನೂರಕ್ಕೆ ನೂರು ಪರ್ಸೆಂಟ್ ನಾನು ಹೇಳ್ತೀನಿ ಈ ಸಿನಿಮಾ ಗ್ಯಾರಂಟಿ ಇಟ್ಟಾಗತ್ತೆ ಯಾಕೆಂದರೆ ಅಷ್ಟು ಗ್ಲ್ಯಾಮರಸ್ ಆಗಿ ಈ ಸಿನಿಮಾ ತೆಗ್ದಿದ್ದೀರಾ ಎಲ್ರಿಗೂ ಒಳ್ಳೆಯದಾಗಲಿ सिनेमा हिट लागली